ದೇವರು ನಿನ್ನ ಹೃದಯವನ್ನು ಕೇಳ್ತಾ ಇದ್ದಾನೆ. ನಿನ್ನ ಆಸ್ತಿ, ಅಂತಸ್ತು, ನಿನ್ನ ಸೌಂದರ್ಯ, ನಿನ್ನ ಹಣ, ನಿನ್ನ ಓದ, ನಿನ್ನ ಬಂಗಲೆ, ನಿನ್ನ ಕಾರು ಯಾವುದು ಬೇಡ ದೇವರಿಗೆ. ಎಲ್ಲವೂ ಒಂದು ದಿವಸ ಈ ಭೂಮಿ ಮೇಲೆ ಬಿಟ್ಟು ಹೋಗುವಂತವನಾಗಿದೆಯಾ ನೀನು. ನೀನು ಎಷ್ಟೇ ಕೋಟ್ಯಾಧೀಶ್ವರನಾಗಿರು, ನಿನಗೆ ಎಷ್ಟೇ ಟ್ಯಾಲೆಂಟ್ ಇರಲಿ, ನಿನಗೆ ಎಷ್ಟೇ ಅಂದವಿರ್ಲಿ, ನಿನಗೆ ಎಷ್ಟೇ ಐಶ್ವರ್ಯವಿದ್ರೇನು, ದೇವರು ಬಾ ಅಂತ ಕರೆಯುವಾಗ ನೀನು ಒಂದು ಪಿನ್ನು, ಗುಂಡು ಪಿನ್ನು ಕೂಡ ಎತ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ನೀನು ಹೇಗೆ ಬಂದಿದೆಯೋ ಹಾಗೇ ದೇವರ ಬಳಿಗೆ ಹೋಗಬೇಕು. ಆದ್ರೆ ಹೋಗುವಾಗ ನೀನು ಎಲ್ಲಿಗೆ ಹೋಗ್ತೀಯ, ನೀನು ಎಲ್ಲಿಗೆ ಹೋಗ್ತೀಯ, ಅದು ಪ್ರಶ್ನೆ ಬೇಕು ನಮಗೆ. ನಾನು ಸತ್ತ ಮೇಲೆ ನಾನು ಎಲ್ಲಿಗೆ ಹೋಗ್ತೀನಿ? ಎರಡಿದೆ, ಒಂದು ಸ್ವರ್ಗ, ಒಂದು ನರಕ, ಒಂದು ಪರಲೋಕ, ಒಂದು ನರಕ. ಆ ದೇವರ ಬಳಿಯಲ್ಲಿ ನೀನು ಸೇರ್ತೀಯಾ, ಇಲ್ಲ ಸೈತಾನನಿಗೆ ರೂಪಿಸಿದ.